ಸಮಾಧಾನ, ಸಮಾಧಾನ, ನಿಜವಾದ ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ, ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ಹಾಗೂ ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಾಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಮಾಧಾನ ಮಾರ್ಗ ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ಲಿಕ್ಕಿರುವಂಥ ವಿಷಯ ಯಾವುದಂದ್ರೆ, ನಿಮ್ಮ ಪರಿಸ್ಥಿತಿಯನ್ನ ಸರಿಪಡಿಸಲು, ನಿಮ್ಮನ್ನ ಬದಲಾಯಿಸಲು, ನಿಮ್ಮ ಜೀವಿತವನ್ನ ಸರಿಪಡಿಸಲುಹುಡುಕಿ ಬಂದಂತಹ ಯೇಸು. ಇವತ್ತು ನೀವು ನೆನೆಸ್ಕೊಳ್ತಾ ಇರ್ಬೋದು, ನನ್ನ ಪರಿಸ್ಥಿತಿ ಸರಿ ಇಲ್ಲ, ನನ್ನ ಜೀವಿತ ಹೀಗಾಗಿದೆ, ನನ್ನನ್ನು ಯಾರು ಸರಿಪಡಿಸ್ತಾರೆ, ನಾನು ಘೋರವಾದಂಥ ಪಾಪದಲ್ಲಿದ್ದೇನೆ, ನನ್ನನ್ನು ಯಾರು ಸ್ವೀಕರಿಸ್ತಾರೆ, ನಾನು ಘೋರವಾದಂಥ ರೋಗದಲ್ಲಿದ್ದೇನೆ, ನನ್ನ ಈ ಪರಿಸ್ಥಿತಿಯನ್ನ ಯಾರು ಬದಲಾಯಿಸ್ತಾರೆ, ನಾನು ಕಷ್ಟದಲ್ಲಿ ಬಿದ್ದಿದ್ದೇನೆ, ನಾನು ಕಣ್ಣೀರಿನಲ್ಲಿ ಮುಳುಗಿ ಹೋಗಿದ್ದೇನೆ, ನನ್ನ ಸಂಕಷ್ಟದಿಂದ ಬಿಡಿಸುವವರು ಯಾರು ಎಂಬ ಒಂದು ಚಿಂತನೆಯಲ್ಲಿ ನೀವಿರೋದಾದ್ರೆ, ಇಂದು ನೀವು ಪಾಪದಲ್ಲಿ ಅಥವಾ ಶಾಪದಲ್ಲಿ, ಮಾಟ ಮಂತ್ರದಲ್ಲಿ, ಸೈತಾನನ ತಂತ್ರಗಳಲ್ಲಿ ಇರುವುದಾದ್ರೆ, ಅಥವಾ ಅನಾರೋಗ್ಯಗಳಲ್ಲಿ ಇರುವುದಾದರೆ, ಬೇಡವಾದ ಚಟಗಳಿಗೆ ಅಡಿಕ್ಟ್ ಆಗಿ ಇದರಿಂದ ನನಗೆ ಯಾರು ಬಿಡಿಸ್ತಾರೆ, ನನ್ನನ್ನು ಯಾರು ಪ್ರೀತಿಸ್ತಾರೆ, ಇಂದು ನನ್ನನ್ನು ಯಾರು ಪ್ರೀತಿಸುವವರು ಇದ್ದಾರೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಇರುವುದಾದ್ರೆ, ನಿಮ್ಮನ್ನ ಪ್ರೀತಿಸಲು ಯೇಸು ಸ್ವಾಮಿ ಇದ್ದಾರೆ. ಆತನೇ ನಿಜವಾದ ಜೀವವುಳ್ಳ ದೇವರಾಗಿದ್ದಾನೆ. ಆತನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದಾನೆ. ನಿಮ್ಮನ್ನ ಆತನು ಸರಿಪಡಿಸುವವರಾಗಿದ್ದಾರೆ. ಹಾಗಾದರೆ ಈ ಸಂದೇಶವನ್ನ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ಅಪ್ಪ, ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಈ ಕಾರ್ಯಕ್ರಮದಲ್ಲಿ ಪರಿಶುದ್ಧ ಆತ್ಮನೇ ಈ ಕಾರ್ಯಕ್ರಮದ ಮೂಲಕ ಅನೇಕರ ಜೀವಿತಗಳನ್ನ ಬದಲಾಯಿಸಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ದೇವರೇ, ಇಲ್ಲಿ ಹೇಳುವಂಥ ವಾಕ್ಯಗಳು, ಇಲ್ಲಿ ಹೇಳುವಂಥ ಮಾತುಗಳು ಯಾವುದೂ ಕೂಡ ನನ್ನದಾಗಿರದೆ ದೇವರೇ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧ ಆತ್ಮನೇ ನಿನ್ನ ಜ್ಞಾನದಿಂದ ನೀನು ಹೇಳಬೇಕಾಗಿ ಪ್ರಾರ್ಥಿಸ್ತೇನೆ. ದೇವರೇ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ನೀನು ಮಾತನಾಡಬೇಕಾಗಿ ಇವರ ಒಬ್ಬೊಬ್ಬರ ಜೀವಿತಗಳನ್ನ ಬದಲಾಯಿಸು. ಹೌದು ರಾಜ, ನಮ್ಮನ್ನ ಹುಡುಕಿ ಬಂದ ಯೇಸು ನೀನಾಗಿದ್ಯಾ. ಇವತ್ತು ಅನೇಕರು ಈ ಕಾರ್ಯಕ್ರಮದ ಮೂಲಕ ನಿನ್ನ ನಿಜವಾದ ಸತ್ಯವನ್ನು ಅರಿತುಕೊಳ್ಳಿಕ್ಕಾಗುವಂತೆ ಅವರ ಆತ್ಮಿಕ ಕಣ್ಣುಗಳನ್ನು ತೆರೆಯಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ನೀವು ಸಹಾಯ ಮಾಡ್ರಿ ಅಪ್ಪ, ನಮ್ಮನ್ನ ಮರೆಮಾಚಿ ನೀವು ಪ್ರಕಟ ಮಾಡ್ರಿ. ಈ ವಾಕ್ಯಗಳನ್ನ ಕೇಳಿದವರ ಹೃದಯಗಳಲ್ಲಿ ನೀವು ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲವನ್ನ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಾವು ದೇವರ ವಾಕ್ಯದ ಮೂಲಕ ಧ್ಯಾನಿಸೋಣ.
ಯೇಸುಸ್ವಾಮಿ ಈ ಭೂಮಿಯಲ್ಲಿ ಸೇವೆ ಮಾಡುವ ಸಮಯದಲ್ಲಿ ಅನೇಕರನ್ನ ಹುಡುಕಿಕೊಂಡು ಹೋಗಿ ಅವರನ್ನ ಗುಣಪಡಿಸಿ, ಅವರಿಗೆ ಒಳ್ಳೆಯ ಜೀವಿತವನ್ನ ಕೊಟ್ಟು ಅವರನ್ನ ಮಾರ್ಪಡಿಸಿ ಅವರನ್ನ ದೇವರ ಮಕ್ಕಳಾಗಿ ಮಾಡಿದ್ರು. ಇಂದು ನಮ್ಮ ಜೀವಿತದಲ್ಲೂ ಸಹ ಇವತ್ತು ನೀವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀರೋ ಅದು ಬೇಕಾಗಿಲ್ಲ. ಆದರೆ ನೀವಿವತ್ತು ನಂಬಿಕೆ ಇಡುವುದಾದ್ರೆ ದೇವರು ನಿಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸ್ತಾರೆ. ನಿಮ್ಮನ್ನ ಹುಡುಕಿ ಬಂದ ಯೇಸು ಆಗಿದ್ದಾನೆ. ಆತನು ನಿಮ್ಮನ್ನ ನಾಶ ಮಾಡೋದಿಲ್ಲ, ನಿಮ್ಮನ್ನ ಸಮೃದ್ಧಿಯ ಜೀವಿತದೆಡೆಗೆ ನಡೆದುಕೊಂಡು ಹೋಗ್ತಾರೆ. ಇವತ್ತು ನೀವು ಯಾರೇ ಆಗಿರ್ರಿ, ನೀವು ಯಾವುದ ಕುಲದವರಾಗಿರ್ರಿ, ಯಾವ ಭಾಷೆಯವರಾಗಿರ್ರಿ, ನಿಮ್ಮಲ್ಲಿ ಉದಾರ ಮನಸ್ಸಿರ್ಬೋದು, ಅಥವಾ ನೀವು ಒಳ್ಳೆಯ ವ್ಯಕ್ತಿಗಳಾಗಿರ್ಬೋದು, ಅಥವಾ ನೀವು ದೊಡ್ಡ ಸ್ಥಾನದಲ್ಲಿ ಇರ್ಬೋದು, ಯಾವ ಸ್ಥಾನದಲ್ಲಿ ಎಲ್ಲೇ ನೀವಿರ್ರಿ, ಆದರೆ ಯೇಸು ಸ್ವಾಮಿ ನೀವಿರುವಂಥ ಈ ಸ್ಥಳಕ್ಕೆ ಹುಡುಕಿಕೊಂಡು ಬರುವಂತನಾಗಿದ್ದಾನೆ. ಯಾಕೆಂದ್ರೆ ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನು ಒಬ್ಬರ ಮನೆಗೆ ಇಳ್ಕೊಳ್ಬೇಕಂತ ಅವರಲ್ಲಿ ಹೇಳ್ತಾರೆ. ಯಾರ ಮನೆ ಅದು ಅಂತ ನಾವು ಇವತ್ತು ವಾಕ್ಯದ ಮೂಲಕ ಓದಿ ತಿಳಿದುಕೊಳ್ಳೋಣ. ಲೂಕನ ಸುವಾರ್ತೆ 19ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಯೇಸು ಸುಂಕದವನಾದ ಜಕ್ಕಾಯನ ಮನೆಗೆ ಹೋದದ್ದು. ಇಲ್ಲಿ ಸುಂಕದವನಾದ ಜಕ್ಕಾಯನ ಮನೆಗೆ ಯಾರು ಹೋಗ್ತಾ ಇದ್ದಾರೆ ಅಂದ್ರೆ ಯೇಸು ಸ್ವಾಮಿ ಹೋಗ್ತಾ ಇದ್ದಾರೆ. ಈ ಸುಂಕದವರು ಅಂದ್ರೆ ಟ್ಯಾಕ್ಸ್ ಕಲೆಕ್ಟರ್ ಆಗಿರ್ತಾರೆ. ಈ ಒಂದು ಜಕ್ಕಾಯನು ಎಂತಹ ವ್ಯಕ್ತಿ ಆಗಿದ್ದನು ಅಂದ್ರೆ ಬಡವರ ಹತ್ರ ಮತ್ತು ಗವರ್ಮೆಂಟಿಗೂ ಇಬ್ಬರಿಗೂ ಸಹ ಮೋಸ ಮಾಡುವಂತ ವ್ಯಕ್ತಿ ಆಗಿದ್ದನು. ಈಗ ಇನ್ಕಮ್ ಟ್ಯಾಕ್ಸ್ನ ಕಲೆಕ್ಟ್ ಮಾಡಬೇಕಾದ್ರೆ ಇವನಿಗೆ 10 ರೂಪಾಯಿ ಇದ್ರೆ ಇವನೇನ್ ಮಾಡ್ತಾ ಇದ್ದ, 20 ರೂಪಾಯಿ ಬಡವರ ಹತ್ರ ಎಕ್ಸ್ಟ್ರಾ ಹಣಗಳನ್ನ ತೆಗೆದುಕೊಂಡು ಮೋಸವನ್ನ ಮಾಡುವಂತ ವ್ಯಕ್ತಿ ಆಗಿದ್ದ. ಇವನು ಬಹಳ ಶ್ರೀಮಂತನಾದ ವ್ಯಕ್ತಿ ಹಾಗೂ ಬಹಳ ಮೋಸಗಾರನಾದಂಥ ವ್ಯಕ್ತಿ. ಆದರೆ ಇವನಿಗೆ ಒಂದು ದಿವಸ ಒಂದು ಆಸೆ ಉಂಟಾಗ್ತದೆ, ಅವನು ಯೇಸುವನ್ನ ಕಾಣಬೇಕು ಎಂದು ಮರವನ್ನ ಹತ್ತುತ್ತಾನೆ. ಯಾಕೆ ಮರವನ್ನ ಹತ್ತುತ್ತಾನೆ ಅಂದ್ರೆ ಆತನು ಬಹಳ ಗಿಡ್ಡನಾಗಿದ್ದಂಥ ಮನುಷ್ಯನಾಗಿದ್ದನು. ಆದ ಕಾರಣ ಅವನು ಮರವನ್ನ ಹತ್ತಿ ಯೇಸುವನ್ನ ನೋಡಲು ಬಯಸ್ತಾನೆ. ಇದನ್ನು ಅರಿತಂತ ಯೇಸು ಕ್ರಿಸ್ತನು ಆ ಜಕ್ಕಾಯನಿಗೆ ಏನೆಂದು ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ವಚನವನ್ನ ಓದೋಣ. ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ 5ನೇ ವಚನದಲ್ಲಿ ನಾವು ಓದೋಣ. ಯೇಸು ಅಲ್ಲಿಗೆ ಬಂದು ಮೇಲಕ್ಕೆ ನೋಡಿ, ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ಈ ಹೊತ್ತು ನಿನ್ನ ಮನೆಯಲ್ಲಿ ಇಳುಕೊಳ್ಳಬೇಕು ಎಂದು ಅವನಿಗೆ ಹೇಳಲು ಅವನು ತಟ್ಟನೆ ಇಳಿದು ಬಂದು ಆತನನ್ನು ಸಂತೋಷದಿಂದ ಸೇರಿಸಿಕೊಂಡನು. ಇದನ್ನು ನೋಡಿದವರೆಲ್ಲರೂ ಈತನು ಪಾಪಿಯಾಗಿರುವವನ ಬಳಿಯಲ್ಲಿ ಇಳುಕೊಳ್ಳುವುದಕ್ಕೆ ಹೋಗಿದ್ದಾನೆ ಎಂದು ಗುಣುಗುಟ್ಟಿದರು. ಆದರೆ ಜಕ್ಕಾಯನು ನಿಂತುಕೊಂಡು ಸ್ವಾಮಿಗೆ, ಸ್ವಾಮಿ, ನಾನು ನೋಡು, ನನ್ನ ಆಸ್ತಿಯಲ್ಲಿ ಅರ್ಧ ಬಡವರಿಗೆ ಕೊಡುತ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳಕೊಂಡದ್ದೇ ಆದರೆ 4ರಷ್ಟು ಹಿಂದಕ್ಕೆ ಕೊಡುತ್ತೇನೆ ಎಂದು ಹೇಳಿದನು. ಇದನ್ನು ಕೇಳಿ ಯೇಸು, ಈ ಹೊತ್ತು ಈ ಮನೆಗೆ ರಕ್ಷಣೆಯಾಯಿತು, ಇವನು ಸಹ ಅಬ್ರಹಾಮನ ವಂಶಿಕನಲ್ಲವೇ? ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು ಹೇಳಿದನು. ಈ ಜಕ್ಕಾಯನು ಯೇಸು ಸ್ವಾಮಿಯನ್ನ ನೋಡಲು ಮರವನ್ನ ಹತ್ತಿದಾಗ ಯೇಸು ಸ್ವಾಮಿ ಈತನ ಒಂದು ಹಂಬಲವನ್ನ, ಈತನ ಒಂದು ಆಸಕ್ತಿಯನ್ನ ನೋಡಿ ಆತನನ್ನ ಜಕ್ಕಾಯನೇ ತಟ್ಟನೆ ಇಳಿದು ಬಾ, ಈ ಹೊತ್ತು ನಾನು ನಿನ್ನ ಮನೆಯಲ್ಲಿ ಇಳ್ಕೊಳ್ತಾ ಇದ್ದೇನೆ. ನೋಡಿ, ಈ ಜಕ್ಕಾಯನನ್ನ ಅಲ್ಲಿರುವಂತ ಅನೇಕ ಜನರು ದ್ವೇಷಿಸ್ತಾ ಇದ್ರು. ಯಾಕೆ? ಇವನು ಪಾಪಿಯಾಗಿದ್ದನು, ಇವನು ಮೋಸಗಾರನಾಗಿದ್ದನು, ಇವನು ಬಡವರಿಂದ ಅನ್ಯಾಯವಾಗಿ ಹಣವನ್ನು ವಸೂಲಿ ಮಾಡ್ತಾ ಇದ್ದನು, ಇವನ ಕಂಡ್ರೆ ಯಾವ ಜನಕ್ಕೂ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಇವನನ್ನ ಯಾರು ಕರೀತಾ ಇದ್ದಾರೆ, ಇವನನ್ನ ಮನೆಗೆ ಯಾರು ಹೋಗ್ತೀನಿ ಅಂತ ಇಷ್ಟಪಡ್ತಾ ಇದ್ದಾರೆ ಅಂದ್ರೆ ಯೇಸುಸ್ವಾಮಿ. ಇಂದು ಜಕ್ಕಾಯನ ಪರಿಸ್ಥಿತಿಯಲ್ಲಿ ನೀವು ಸಹ ಹಿಂದೆ ಅನೇಕ ತಪ್ಪುಗಳನ್ನ ಮಾಡಿದ್ರಿ, ಅನೇಕ ಒಂದು ಪಾಪವನ್ನ ಮಾಡಿದ್ರಿ, ಕುಟುಂಬಕ್ಕೆ ವಿರುದ್ಧವಾಗಿ ನೀವು ಪಾಪವನ್ನ ಮಾಡಿದ್ರಿ, ಅಥವಾ ನಿಮ್ಮ ಕೆಲಸದಲ್ಲಿ ಆಗಿ ನೀವು ಇರುವಂತ ಸುತ್ತಮುತ್ತ ಸಮಾಜದಲ್ಲಿ ನೀವು ಪಾಪವನ್ನ ಮಾಡಿದಾಗ ಮನುಷ್ಯರು ಏನ್ ಮಾಡ್ತಾರೆ? ನಿಮ್ಮನ್ನ ತಿರಸ್ಕರಿಸ್ತಾರೆ, ಮನುಷ್ಯರು ನಿಮ್ಮನ್ನ ದೂಷಣೆ ಮಾಡ್ತಾರೆ, ಯಾರೂ ಕೂಡ ನಿಮ್ಮನ್ನ ಪ್ರೀತಿಸುವುದಿಲ್ಲ, ಯಾರೂ ಕೂಡ ನಿಮ್ಮನ್ನ ಸೇರಿಸಿಕೊಳ್ಳುವುದಿಲ್ಲ. ಉದಾಹರಣೆಯಾಗಿ ಕುಡುಕರನ್ನ ನೋಡಿದ್ರೆ ಯಾರು ಇಷ್ಟಪಡೋದಿಲ್ಲ, ಅಥವಾ ಕೆಟ್ಟ ಅಭ್ಯಾಸಗಳನ್ನ ಮಾಡುವವ್ರನ್ನ ನೋಡಿದ್ರೆ ಯಾರು ಇಷ್ಟಪಡೋದಿಲ್ಲ, ಕೆಟ್ಟ ಸಂಬಂಧಗಳು, ಕೆಟ್ಟ ವ್ಯವಹಾರಗಳನ್ನ ಮಾಡುವವರು, ಕೆಟ್ಟ ಮಾತುಗಳನ್ನ ಆಡುವವರು, ಇವರನ್ನ ನೋಡಿದ್ರೆ ಯಾರೂ ಇಷ್ಟ ಆಗಲ್ಲ. ಆದರೆ ಇಲ್ಲಿ ಜಕ್ಕಾಯನಿಗೆ ಯಾರು ಕರಿತಾ ಇದ್ದಾರೆ ಅಂದ್ರೆ ಯೇಸು ಸ್ವಾಮಿ ಕರೀತಾ ಇದ್ದಾರೆ. ನಾನು ನಿಮ್ಮ ಮನೆಯಲ್ಲಿ ಉಳ್ಕೊಳ್ತಾ ಇದ್ದೀನಿ, ಇವತ್ತು ನಿಮ್ಮನ್ನು ಕೂಡ ಕುರಿತಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಇಂದು ನಾನು ನಿನ್ನಲ್ಲಿ ಬಂದು ವಾಸಿಸ್ತೇನೆ, ಇಂದು ನಾನು ನಿನ್ನನ್ನು ಸರಿಪಡಿಸ್ತೇನೆ, ಇಂದು ನಾನು ನಿನ್ನನ್ನು ಸೇರಿಸಿಕೊಳ್ತೇನೆ. ತಂದೆ ತಾಯಿ ನಿನ್ನನ್ನು ಕೈ ಬಿಟ್ಟಿರಬಹುದು, ನಿನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳಿ ನಿನ್ನನ್ನು ನಂಬಿಸಿ ಮೋಸ ಮಾಡಿ ನಿನ್ನಿಂದ ಎಲ್ಲವನ್ನ ಪಡೆದುಕೊಂಡು ಇವತ್ತು ಏನೂ ಇಲ್ಲದಂಥ ಪರಿಸ್ಥಿತಿಯಲ್ಲಿ ನೀನು ಇದ್ದು, ಅಯ್ಯೋ ನಾನು ಯಾಕಾದ್ರೂ ಈ ತಪ್ಪನ್ನ ಮಾಡಿದೆ, ಯಾಕಾದ್ರೂ ಈ ವ್ಯಕ್ತಿಯನ್ನ ನಂಬಿದೆ, ನಾನು ಮೋಸ ಹೋದೆನಲ್ಲ, ನನ್ನ ತಂದೆ ತಾಯಿಗಳಿಗೆ ಮೋಸ ಮಾಡಿದೆ, ನನ್ನ ಸ್ನೇಹಿತರಿಗೆ ಮೋಸ ಮಾಡಿದೆ, ಈ ವ್ಯಕ್ತಿಗೋಸ್ಕರ ನಾನು ಎಲ್ಲವನ್ನ ಕಳೆದುಕೊಂಡೆ, ನಾನು ಇನ್ನೊಬ್ಬರಿಗೆ ಮೋಸ ಮಾಡಿದೆ, ಆದ್ರೆ ಇವತ್ತು ನಾನೇ ಮೋಸ ಹೋಗಿದ್ದೀನಿ ಎಂಬ ಪರಿಸ್ಥಿತಿಯಲ್ಲಿ ನೀವಿರ್ಬೋದು. ಆದ್ರೆ ಯೇಸು ಸ್ವಾಮಿ ಇಂದು ಹೇಗೆ ಜಕ್ಕಾಯನನ್ನು ಹುಡುಕಿಕೊಂಡು ಹೋದನೋ ಅದೇ ರೀತಿಯಾಗಿ ಜಕ್ಕಾಯನ ಮನೆಗೆ ಹೋದನೋ ಅದೇ ರೀತಿಯಾಗಿ ಇಂದು ದೇವರು ನಿಮ್ಮ ಮನೆಗೆ ಬರಲಿದ್ದಾರೆ. ನಿಮಗೇನು ಬೇಕು? ನಿಮ್ಮ ಮನೆಗೆ ಯೇಸು ಸ್ವಾಮಿ ಬರಬೇಕಂದ್ರೆ ನಿಮಗೆ ಜಕ್ಕಾಯನ ಹಾಗೆ ಆಸಕ್ತಿ ಇರಬೇಕು. ಆತನು ನೋಡಿ, ಯೇಸು ಸ್ವಾಮಿಯನ್ನ ನೋಡೋದಿಕ್ಕೆ ಆತನು ಗಿಡ್ಡನಾಗಿದ್ರೂ ಸಹ ಆತನಿಗೆ ಒಂದು ವೀಕ್ನೆಸ್ ಇತ್ತು, ನಾನು ಗಿಡ್ಡನಾಗಿದ್ದನು ಅಂತ. ಆದ್ರೆ ಆ ವೀಕ್ನೆಸ್ ಅನ್ನು ಅವನು ತಲೆಗೆ ಹಾಕೊಳ್ಳದೆ ಮರವನ್ನ ಹತ್ತಿಯಾದ್ರೂ ದೇವರನ್ನ ನೋಡಬೇಕು ಎಂಬ ಆಸಕ್ತಿ ಇಂದು ನಿಮ್ಮಲ್ಲಿ ಇರುವುದಾದ್ರೆ, ಇಂದು ಏನೇ ಆದ್ರೂ ಪರವಾಗಿಲ್ಲ, ನಾನು ಯೇಸುವಿಗಾಗಿ ಜೀವಿಸ್ಬೇಕು, ನಾನು ಸರಿ ಹೋಗಬೇಕು, ನನ್ನ ಜೀವಿತ ಸರಿಯಾಗಬೇಕು, ಈ ಪಾಪದಿಂದ ನಾನು ಬಿಡುಗಡೆ ಹೊಂದಬೇಕು, ಈ ಶಾಪದಿಂದ ನಾನು ಬಿಡುಗಡೆನ ಹೊಂದಬೇಕು, ಈ ಕುಡುಕುತನದಿಂದ, ಈ ಕೆಟ್ಟತನದಿಂದ, ದುರ್ಭಾಷೆಗಳಿಂದ, ಈ ಹೊಟ್ಟೆ ಕಿಚ್ಚಿನಿಂದ, ಕ್ರೋಧ, ಮತ್ಸರ, ವಂಚನೆಗಳಿಂದ ನಾನು ಬಿಡುಗಡೆ ಹೊಂದಬೇಕಂದ್ರೆ ನಿನ್ನಲ್ಲಿ ಯಾರು ವಾಸಿಸ್ಬೇಕು, ನಿನ್ನ ಜೀವಿತವನ್ನ ಯಾರು ಬದಲಾಯಿಸ್ಬೇಕಂದ್ರೆ ಯೇಸು ಸ್ವಾಮಿಯಿಂದ ಮಾತ್ರ ಸಾಧ್ಯ. ಹಾಗೆ ನಾವು ಮುಂದಿನ ವಚನದಲ್ಲಿ ನೋಡ್ತೇವೆ, ಜಕ್ಕಾಯನ ಮನೆಗೆ ಯೇಸು ಸ್ವಾಮಿ ಹೋಗ್ತಾರೆ. ಜಕ್ಕಾಯನ ಮನೆಗೆ ಯೇಸು ಸ್ವಾಮಿ ಹೋದನ ನಂತರ ಅವನ ಜೀವಿತದಲ್ಲಿ ಮಾರ್ಪಾಡು ಉಂಟಾಯಿತು, ಬದಲಾವಣೆ ಉಂಟಾಯಿತು, ಅವನ ಪರಿಸ್ಥಿತಿ ಬದಲಾಯಿತು, ಅವನ ಜೀವಿತ ಬದಲಾಯಿತು. ಅವನು ಹೇಳ್ತಾನೆ, ಏನಂತ ಆ ವಾಕ್ಯದಲ್ಲಿ ನಾವು ನೋಡುವುದಾದ್ರೆ, ನಾನು ನನ್ನ ಆಸ್ತಿಯಲ್ಲಿ ಅರ್ಧವನ್ನ ನಾನೇನ್ ಮಾಡ್ತೇನೆ, ಬಡವರಿಗೆ ಕೊಡ್ತೇನೆ. ನಾನು ಯಾರ ಹತ್ರನಾದ್ರೂ ನಾನು ಮೋಸ ಮಾಡಿ ಅನ್ಯಾಯದಿಂದ ತೆಗೆದುಕೊಂಡಿದ್ರೆ ಅದನ್ನು 4ರಷ್ಟು ನಾನು ಅವರಿಗೆ ಹಿಂದಿರುಗಿಸ್ತೇನೆ. ನೋಡಿ ಎಂತಹ ಬದಲಾವಣೆ. ಯೇಸು ಅವನ ಜೀವಿತಕ್ಕೆ ಬರುವುದಕ್ಕಿಂತ ಮುಂಚೆ ಇದ್ದ ಜೀವಿತಕ್ಕೂ ಯೇಸು ಬಂದನ ನಂತರ ಅವನ ಜೀವಿತಕ್ಕೂ ನೀವು ವ್ಯತ್ಯಾಸವನ್ನು ಹೋಲಿಸಿ ನೋಡ್ರಿ. ಯೇಸು ಬರೋದಕ್ಕಿಂತ ಮುಂಚೆ ಅವನು ಮೋಸಗಾರನಾಗಿದ್ದ, ಅನ್ಯಾಯಗಾರನಾಗಿದ್ದ, ಬಡವರಿಂದ ಹೆಚ್ಚು ಹಣವನ್ನ ತೆಗೆದುಕೊಳ್ಳುವಂತ ವ್ಯಕ್ತಿಯಾಗಿದ್ದ. ಆದರೆ ಯೇಸು ಕ್ರಿಸ್ತನು ಬಂದ ನಂತರ ಅವನು ಯಾರಿಂದ ನಾನು ಹೆಚ್ಚಿಗೆ ಅನ್ಯಾಯವಾಗಿ ತೆಗೆದುಕೊಂಡಿದ್ದೇನೋ ಅವರಿಗೆ 4ರಷ್ಟು ಹಿಂದಿರುಗಿಸ್ತಾನೆ. ಎಂತಹ ಬದಲಾವಣೆ! ಯಾರೂ ಕೂಡ ಬದಲಾಯಿಸದಂತಹ, ಯಾರೂ ಕೂಡ ಜಕ್ಕಾಯನನ್ನ ಮಾರ್ಪಡಿಸಲು ಸಾಧ್ಯವಾಗಿರಲಿಲ್ಲ. ಆದರೆ ಯೇಸು ಸ್ವಾಮಿ ಅವರ ಮನೆಗೆ ಹೋಗಿ, ಅವನ ಜೀವಿತಕ್ಕೆ ಹೋಗಿ, ಅವನ ಪರಿಸ್ಥಿತಿಯನ್ನ, ಅವನ ಜೀವಿತವನ್ನ ಬದಲಾಯಿಸಿದ್ರು. ಇಂದು ನೀವು ಯಾವ ಪರಿಸ್ಥಿತಿಯಲ್ಲಿದ್ದೀರಾ, ಯಾವ ವಿಧವಾದ ಪಾಪವೆಂಬ ಬಂಧನದಲ್ಲಿದ್ದೀರಾ? ದೇವರ ವಾಕ್ಯ ಹೇಳುತ್ತೆ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು. ಎಂದು ನೀವು ನೆನೆಸ್ಕೊಳ್ಬೋದು, ನಾನು ತುಂಬಾ ಪಾಪಿಯಾಗಿದ್ದೇನೆ, ನಾನು ಪ್ರಾರ್ಥನೆ ಮಾಡಬಾರ್ದು, ನಾನು ಪ್ರಾರ್ಥನೆ ಮಾಡಿದ್ರೆ ದೇವ್ರು ನನ್ನ ಪ್ರಾರ್ಥನೆ ಕೇಳೋದಿಲ್ಲ, ನಾನು ಅನೇಕ ಸಲ ಮಾಡಬಾರ್ದ ತಪ್ಪುಗಳನ್ನ ಮಾಡಿದ್ದೇನೆ, ನಾನು ಯೇಸುವಿನಿಂದ ದೂರ ಹೋಗ್ಬೇಕು ಅಂತ ನೀವು ನೆನೆಸ್ಕೊಳ್ಳೋದಾದ್ರೆ ನೀವು ತುಂಬಾ ದೊಡ್ಡ ತಪ್ಪನ್ನ ಮಾಡ್ತಾ ಇದ್ದೀರಾ. ಹಾಗೆ ನೀವು ಮಾಡಬೇಡಿ. ಯಾಕೆಂದ್ರೆ ದೇವರು ಬಂದಿರುವಂಥದ್ದು ಪಾಪಿಗಳನ್ನ ಹುಡುಕಿಕೊಂಡು. ಕ್ಷೇಮದಿಂದಿರುವವನಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವನಿಗೆ ವೈದ್ಯನು ಬೇಕು. ಹಾಗೆ ಪಾಪಿಗಳಿಗೆ ರಕ್ಷಕನು ಯೇಸು ಸ್ವಾಮಿ ಆಗಿದ್ದಾನೆ. ಇಂದು ನೀನು ಯಾವ ಪಾಪದಿಂದ, ಯಾವ ವಿಧವಾದಂಥ ನೋವಿನಿಂದ ಬಳಲ್ತಾ ಇದೆಯಾ? ಅನೇಕರ ಜೀವಿತದಲ್ಲಿ ಪಾಪ ಮಾಡಿ, ಅಂದ್ರೆ ತಪ್ಪು ಮಾಡಿ, ಆ ತಪ್ಪಿನಿಂದ ಅವರಿಗೆ ಹೊರಗಡೆ ಬರ್ಲಿಕ್ಕೆ ಆಗದೆ ಆ ಪಶ್ಚಾತ್ತಾಪವೆಂಬ ಮನಸ್ಥಿತಿಯಲ್ಲಿ ನೊಂದು ಜೀವಿತದಲ್ಲಿ ಖಿನ್ನತೆಗೆ ಒಳಗಾಗಿದ್ದಾರೆ. ನೀವೇನಾದ್ರೂ ಅಂತಹ ಪರಿಸ್ಥಿತಿಗಳಲ್ಲಿ ಹಾದು ಹೋಗುತ್ತಿರುವುದಾದ್ರೆ, ಇಂದು ಯೇಸು ಜಕ್ಕಾಯನ ಜೀವಿತವನ್ನು ಬದಲಿಸಿದ ಹಾಗೆ ನಿಮ್ಮ ಜೀವಿತವನ್ನು ಬದಲಿಸಲಿದ್ದಾರೆ. ನೀನು ನಂಬುವುದಾದ್ರೆ, ನಿನ್ನಲ್ಲಿ ಆ ಆಸಕ್ತಿ ಇರುವುದಾದ್ರೆ, ನಿನ್ನಲ್ಲಿ ಆ ಒಂದು ನಂಬಿಕೆ ಇರುವುದಾದ್ರೆ, ನಿನ್ನ ಜೀವಿತದಲ್ಲಿ ಯಾವ ವಿಧವಾದ ಪಾಪಗಳೇ ಆಗಿರ್ಲಿ, ಅದನ್ನ ನೀನು ಇನ್ನೊಬ್ಬರ ಬಳಿ ಹೇಳಿಕೊಳ್ಳಲು ಸಾಧ್ಯವಾಗ್ತಾ ಇರಲ್ಲ. ಕೆಲವೊಮ್ಮೆ ರಹಸ್ಯವಾದ ಪಾಪಗಳಾಗಿರ್ಬೋದು, ಆ ಪಾಪಗಳಿಂದ ಬಿಡುಗಡೆ ಮಾಡಲು ಯೇಸು ಶಕ್ತನಾಗಿದ್ದಾನೆ. ಯಾಕೆಂದ್ರೆ ನನಗಾಗಿ ನಿನಗಾಗಿ 2024 ವರ್ಷಗಳ ಹಿಂದೆ ಆ ಕಲ್ವಾರಿ ಶಿಲುಬೆಯಲ್ಲಿ ನಮ್ಮ ಪಾಪಗಳಿಗೋಸ್ಕರ ಆತನು, ನಮ್ಮ ಶಾಪಕ್ಕೋಸ್ಕರ ಆತನು ಶಾಪವಾಗಿ ತೂಗಾಕಲ್ಪಟ್ಟನು. ಯಾಕೆ ಗೊತ್ತಾ? ಯೇಸು ಸ್ವಾಮಿ ನಮ್ಮನ್ನ ಪ್ರೀತಿಸಿರುವುದು ಶಾಶ್ವತವಾದ ಪ್ರೀತಿಯಿಂದ. ಈ ಲೋಕದ ಪ್ರೀತಿಗಳು ಎಲ್ಲ ಶಾಶ್ವತವಾದ ಪ್ರೀತಿ ಅಲ್ಲ, ಅದೆಲ್ಲ ತಾತ್ಕಾಲಿಕವಾದ ಪ್ರೀತಿ. ಈ ಪ್ರೀತಿ ಇಲ್ಲದ ಲೋಕದಲ್ಲಿ ಪ್ರೀತಿಯನ್ನೇ ಹುಡುಕಿ ನಮ್ಮನ್ನ ಪ್ರೀತಿಸಿದಂಥ ದೇವರು ಯೇಸು ಸ್ವಾಮಿ ಆಗಿದ್ದಾನೆ. ಪ್ರೀತಿ ಇಲ್ಲದಂಥ ಮನುಷ್ಯರಲ್ಲಿ ಹುಡುಕಿ ಬಂದ ಯೇಸು ಆತನಾಗಿದ್ದಾನೆ. ನೋಡಿ, ಜಕಾಯನನ್ನ ಹುಡುಕಿ ಬಂದ ಯೇಸು ಇಂದು ನಿಮ್ಮನ್ನು ಕೂಡ ಹುಡುಕಿ ಬಂದಿದ್ದಾನೆ, ನಿಮ್ಮನ್ನ ಹುಡುಕ್ತಾ ಇದ್ದಾನೆ. ನೋಡಿ, ನಾವು ಕಾಣ್ತೇವೆ ಲೂಕನ ಸುವಾರ್ತೆ 15ನೇ ಅಧ್ಯಾಯದಲ್ಲಿ ಒಬ್ಬ ಮನುಷ್ಯನಿಗೆ 100 ಕುರಿಗಳಿದ್ರೆ ಆತನು ಒಂದು ಕುರಿಮರಿ ಕಳೆದೋದ್ರೆ ಈ 99 ಕುರಿಗಳನ್ನ ಬಿಟ್ಟು ಒಂದು ಕುರಿಮರಿಯನ್ನ ಹುಡುಕಿಕೊಂಡು ಹೋಗ್ತಾನಂತೆ. ಅದೇ ರೀತಿಯಾಗಿ ಯೇಸು ಸ್ವಾಮಿಯ ಬಳಿ 99 ನೀತಿವಂತರಿದ್ರು, ಆತನಿಂದ ತಪ್ಪಿಸಿಕೊಂಡು ಹೋದಂತ ಒಂದು ಕುರಿಮರಿಯಾದಂಥ ನಿಮ್ಮನ್ನ ಇವತ್ತು ಹುಡುಕಿಕೊಂಡು ಬಂದಿದ್ದಾನೆ. ನಿಮ್ಮ ಮನಸ್ಸುಗಳನ್ನ, ನಿಮ್ಮ ಜೀವಿತವನ್ನ ಆತನಿಗೆ ಒಪ್ಪಿಸೋದಾದ್ರೆ ನಿಮ್ಮ ಜೀವಿತದಲ್ಲಿ ಸಮಾಧಾನ ಉಂಟಾಗ್ತದೆ. ಇಂದು ಪಾಪ ಮಾಡಿ ಸಮಾಧಾನವು ಬಾಧಿಸಲ್ಪಟ್ಟಿರುವುದಾದ್ರೆ, ಇಂದು ಪಾಪ ಮಾಡಿ ನಿಮ್ಮ ತಂದೆ ತಾಯಿಗಳ ಜೀವಿತದಲ್ಲಿ ನೀವು ಕಣ್ಣೀರನ್ನ ತರಿಸಿರುವುದಾದ್ರೆ, ನೀವು ಇಂದು ಪಾಪ ಮಾಡಿ ನಿಮ್ಮ ಕುಟುಂಬದಲ್ಲಿ ನೀವು ಅವಮಾನಕ್ಕೆ ಪಡಿಸಿರುವುದಾದ್ರೆ, ನಿಮ್ಮ ಕುಟುಂಬದ ಸಮಾಧಾನ ಬಾಧಿಸಲ್ಪಟ್ಟಿರುವುದಾದ್ರೆ, ಯೇಸುವನ್ನ ನಂಬಿರಿ. ಯೇಸು ನಿಮ್ಮನ್ನ ಬಿಡುಗಡೆ ಮಾಡ್ತಾರೆ, ಯೇಸು ನಿಮ್ಮನ್ನ ಆಶೀರ್ವದಿಸ್ತಾರೆ, ಯೇಸು ನಿಮ್ಮನ್ನ ಪರಿವರ್ತನೆ ಮಾಡ್ತಾರೆ. ಯಾಕೆಂದ್ರೆ ಆತನು ಒಳ್ಳೆಯ ಕುರುಬನಾಗಿದ್ದಾನೆ, ಆತನು ಒಳ್ಳೆಯ ರಕ್ಷಕನಾಗಿದ್ದಾನೆ. ಹಾಗೆ ನಾವು ಎರಡನೇದಾಗಿ ನೋಡುವುದಾದ್ರೆ ಮತ್ತಾಯನು ಬರೆದ ಸುವಾರ್ತೆ 8ನೇ ಅಧ್ಯಾಯ 14ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ತರುವಾಯ ಯೇಸು ಪೇತ್ರನ ಮನೆಗೆ ಬಂದು ಅವನ ಅತ್ತೆ ಜ್ವರದಲ್ಲಿ ಬಿದ್ದಿರುವುದನ್ನು ಕಂಡು ಆಕೆಯ ಕೈಯನ್ನು ಮುಟ್ಟಿದನು. ಮುಟ್ಟಿದಾಗಲೇ ಜ್ವರವು ಆಕೆಯನ್ನು ಬಿಟ್ಟು ಹೋಯಿತು. ಆಕೆ ಎದ್ದು ಆತನಿಗೆ ಉಪಚಾರ ಮಾಡಿದಳು. ಇಲ್ಲಿ ನಾವು ಕಾಣ್ತೇವೆ, ಪೇತ್ರನ ಅತ್ತೆಯ ಮನೆಗೆ ಯಾರು ಇವಾಗ ವಿಸಿಟ್ ಕೊಡ್ತಾ ಇದ್ದಾರೆ, ಯಾರು ಬರ್ತಾ ಇದ್ದಾರೆ ಅಂದ್ರೆ ಯೇಸುಸ್ವಾಮಿ ಬರ್ತಾ ಇದ್ದಾರೆ. ಆ ಯೇಸುಸ್ವಾಮಿ ಈಗ ಯಾವ ಸಮಯದಲ್ಲಿ ಬಂದಿದ್ದಾರೆ ಅಂದ್ರೆ ಪೇತ್ರನ ಅತ್ತೆ ಜ್ವರದಲ್ಲಿ ಬಿದ್ದಿರುವಾಗ. ಇಂದು ನಾವು ಕಷ್ಟದಲ್ಲಿರುವಾಗ, ಕಣ್ಣೀರಲ್ಲಿರುವಾಗ, ಪ್ರಯಾಸದಲ್ಲಿರುವಾಗ, ರೋಗವೆಂಬ ಮಂಚದ ಮೇಲೆ ನಾವು ಮಲಗಿರುವಾಗ ನಮ್ಮನ್ನ ನೋಡಲು ಯಾರು ಬರ್ತಾರೆ? ಮನುಷ್ಯರು ಬರ್ತಾರಾ? ನಾವು ಪ್ರೀತಿಸ್ತೀವಿ, ನಮ್ಮ ಎಲ್ಲ ಸಮಯದಲ್ಲೂ ನಾವು ನಿಮಗಾಗಿರ್ತೀವಿ, ನಾವು ನಿಮ್ಮನ್ನ ಪ್ರೀತಿಸ್ತೀವಿ, ನಿಮಗೆ ಸಹಾಯ ಮಾಡ್ತೀವಿ, ಯಾವ ಸಮಯದಲ್ಲಿ ಬೇಕಾದರೂ ನಮಗೆ ಸಹಾಯ ಕೇಳಿರಿ ಅಂತ ಹೇಳಿದಂಥ ಮನುಷ್ಯರು ನಮ್ಮ ಕಷ್ಟ ಬರುವಾಗ, ಕಣ್ಣೀರು ಬರುವಾಗ, ನಾವು ಸಾಲದಲ್ಲಿರುವಾಗ, ನಾವು ಪ್ರಯಾಸಗಳಲ್ಲಿರುವಾಗ ನಮ್ಮ ಒಟ್ಟಿಗೆ ಬರ್ತಾರ? ನಮ್ಮನ್ನ ಸಂಧಿಸ್ತಾರ? ನಮ್ಮನ್ನ ಕೈ ಹಿಡಿದು ನಡೆಸ್ತಾರ? ನಮ್ಮ ಕೈ ಕೊಟ್ಟು ನಮಗೆ ಸಹಕರಿಸ್ತಾರ? ಖಂಡಿತವಾಗಿಯೂ ಇಲ್ಲ. ಕಷ್ಟ ಬರುವಾಗ ನಮ್ಮ ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಇದ್ದಂತಹ ಸ್ನೇಹಿತರು ಕೂಡ ಅಗಲಿ ಹೋಗ್ತಾರೆ. ಯಾಕೆ? ನಿಜವಾದ ಪ್ರೀತಿಯಲ್ಲ. ಆದ್ರೆ ಯೇಸುಸ್ವಾಮಿ ಇಲ್ಲಿ ಪೇತ್ರನ ಅತ್ತೆ ಜ್ವರದಲ್ಲಿ ಬಿದ್ದಿರುವುದನ್ನ ಕಂಡು ಆಕೆಯನ್ನ ಮುಟ್ಟಿ ಆಕೆಯನ್ನು ಸ್ವಸ್ಥಪಡಿಸಿದ ಯೇಸು. ಅದೇ ಯೇಸು ಇಂದು ನೀವು ಯಾವ ಕಣ್ಣೀರಿನಲ್ಲಿ, ಕಷ್ಟದಲ್ಲಿ, ವ್ಯಾಧಿಯಲ್ಲಿ ಇದ್ದೀರೋ ನಿಮ್ಮನ್ನ ಇಂದು ಯೇಸು ಸ್ವಾಮಿ ಕೈ ಹಿಡಿದು ಎಬ್ಬಿಸಲಿದ್ದಾರೆ. ನಿಮಗೆ ಕೈ ಹಿಡಿದು ಎಬ್ಬಿಸಲು ಯಾರು ಇಲ್ಲ, ನನಗೆ ಸಹಾಯ ಮಾಡಕ್ಕೆ ಯಾರು ಇಲ್ಲ, ನಾನು ಒಬ್ಬೊಂಟಿಯಾಗಿದ್ದೇನೆ, ನಾನು ಅನಾಥಳಾಗಿದ್ದೇನೆ, ನನಗೆ ಸಹಾಯಕರು ಒಬ್ಬರೂ ಇಲ್ಲ, ನಾನು ಯಾಕೆ ಭೂಮಿಯ ಮೇಲೆ ಬದುಕಬೇಕು, ನಾನು ಚೆನ್ನಾಗಿದೆಯಾ ಅಂತ ಕೇಳೋರು ನನಗೊಬ್ಬರೂ ಇಲ್ಲ ಅಂತ ನೀವು ನೆನೆಸ್ಕೊಳ್ಳೋದಾದ್ರೆ ಯೇಸು ನಿನಗಿದ್ದಾನೆ. ಯೇಸು ನಿಮ್ಮ ಜೀವಿತವನ್ನ ಬದಲಿಸಲಿದ್ದಾರೆ. ಯೇಸು ನಿಮ್ಮೊಟ್ಟಿಗೆ ಯಾವಾಗಲೂ ತಂದೆಯಾಗಿ, ತಾಯಿಯಾಗಿ, ಸ್ನೇಹಿತನಾಗಿ, ಪೋಷಕನಾಗಿ, ಎಲ್ಲವೂ ಆತನಾಗಿ ನಿಮ್ಮ ಜೊತೆ ಆತನಿರುತ್ತಾನೆ. ಯಾಕೆಂದ್ರೆ ಆತನು ಇಮ್ಮಾನುವೇಲನು, ಇರುವಾತನು, ಇದ್ದಾತನು, ಯಾವಾಗಲೂ ಇರುವಾತನಾಗಿದ್ದಾನೆ. ಎಷ್ಟು ವರ್ಷಗಳಿಂದ ನೀವು ರೋಗದ ಒಂದು ಮಂಚದ ಮೇಲೆ ನೀವು ಮಲ್ಕೊಂಡಿರ್ಬೋದು, ಎಷ್ಟೋ ವರ್ಷಗಳಿಂದ ಸಾಲವೆಂಬ ಸುಳಿಯಲ್ಲಿ ನೀವು ಸಿಕ್ಕಾಕೊಂಡಿರ್ಬೋದು. ಅದರಿಂದ ಆಚೆ ಬರದೆ, ಆ ಶಾಪದಿಂದ ಬಿಡುಗಡೆ ಹೊಂದಕ್ಕೆ ಆಗದೆ, ಆ ಒಂದು ಪಾಪದಿಂದ ಆಚೆ ಬರೋಕ್ಕೆ ಆಗದೆ ಕಷ್ಟಪಡ್ತಾ ಇರ್ಬೋದು. ಆದರೆ ಇವತ್ತು ನಿನ್ನನ್ನು ಕೈ ಹಿಡಿದು ಎಬ್ಬಿಸಲು, ಹೇಗೆ ಪೇತ್ರನ ಅತ್ತೆಯ ಜ್ವರವನ್ನ ಕೈ ಹಿಡಿದು ಮುಟ್ಟಿ ಆತನು ಸ್ವಸ್ಥ ಮಾಡಿದನೋ, ಇಂದು ನಿನ್ನ ಕರೆಗಳನ್ನು ಆತನು ತನ್ನ ಕೈಗಳಲ್ಲಿ ಇಟ್ಟುಕೊಂಡು ನಿನ್ನನ್ನು ಎಬ್ಬಿಸಲಿದ್ದಾನೆ. ನಿನ್ನನ್ನು ಎಬ್ಬಿಸ್ತಾ ಇದ್ದಾನೆ. ನೀನಿರುವ ಪರಿಸ್ಥಿತಿಯಿಂದ, ನೀನಿರುವ ಆ ಜಾಗದಿಂದ ನಿನ್ನ ಜೀವಿತವನ್ನ ಬದಲಾಯಿಸಲು ಯೇಸು ಸ್ವಾಮಿ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದಾನೆ. ನೀನು ಆತನನ್ನು ನಂಬುವುದಾದರೆ ನಿನ್ನ ಜೀವಿತದಲ್ಲಿ ಬಿಡುಗಡೆಯನ್ನು ನೀನು ಕಾಣಲಿದೆಯಾ. ಹಾಗೆ ನೀವೇನಾದರೂ ಮಾಟ ಮಂತ್ರದಿಂದ, ಸೈತಾನನ ಬಂಧನದಿಂದ, ಭಯದಲ್ಲಿ, ಆತಂಕದಲ್ಲಿ, ವೇದನೆಯಲ್ಲಿ ಇರುವುದಾದರೆ, ನಿಮ್ಮ ಕುಟುಂಬದಲ್ಲಿ ಮಾಟ ಮಂತ್ರದಿಂದ ನೀವು ಭಯಪಟ್ಟಿರುವುದಾದರೆ, ಸೈತಾನನಿಂದ ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಬಾಧಿಸಲ್ಪಟ್ಟಿರುವುದಾದರೆ, ಯೇಸು ನಿಮ್ಮನ್ನು ಇಂದು ಬಿಡುಗಡೆಯನ್ನಗೊಳಿಸಲಿದ್ದಾರೆ. ಲೂಕನು ಬರೆದ ಸುವಾರ್ತೆ 13ನೇ ಅಧ್ಯಾಯ 10ನೇ ವಚನವನ್ನು ನಾವು ಓದುವುದಾದರೆ, ಒಂದಾನೊಂದು ಸಬ್ಬತ್ ದಿನದಲ್ಲಿ ಆತನು ಒಂದು ಸಭಾಮಂದಿರದೊಳಗೆ ಉಪದೇಶ ಮಾಡುತ್ತಾ ಇದ್ದನು. ಅಲ್ಲಿ 18 ವರ್ಷಗಳಿಂದ ದೆವ್ವ ಬಡಿದು ಮೈಯಲ್ಲಿ ರೋಗವುಳ್ಳ ಒಬ್ಬ ಸ್ತ್ರೀಯು ಇದ್ದಳು. ಆಕೆಯು ನಡುಬೊಗ್ಗಿ ಹೋಗಿ ಸ್ವಲ್ಪವಾದರೂ ಮೈಯನ್ನು ಮೇಲಕ್ಕೆ ಎತ್ತಲಾರದೆ ಇದ್ದಳು. ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಕರೆದು ಆಕೆಗೆ, ಅಮ್ಮ, ನಿನ್ನ ರೋಗವು ಬಿಡುಗಡೆಯಾಯಿತು ಎಂದು ಹೇಳಿ ಆಕೆಯ ಮೇಲೆ ತನ್ನ ಕೈಗಳನ್ನಿಟ್ಟನು. ಇಟ್ಟ ಕೂಡಲೇ ಆಕೆ ನೆಟ್ಟಗಾದಳು, ದೇವರನ್ನು ಕೊಂಡಾಡಿದಳು. ಇಲ್ಲಿ ನಾವು ಕಾಣ್ತೇವೆ, 18 ವರ್ಷಗಳಿಂದ ದೆವ್ವ ಬಡಿದು ಮೈಯಲ್ಲಿ ರೋಗವುಳ್ಳವಳಾಗಿದ್ದಳು ಎಂದು ಅನೇಕರಿಗೆ ಹಾಸ್ಪಿಟಲ್ಗೆ ತೋರಿಸ್ತಾರೆ, ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ, ಆದರೆ ಎಲ್ಲವೂ ಕೂಡ ನಾರ್ಮಲ್ ಇರ್ತದೆ. ಆದರೂ ಕೂಡ ಶಾರೀರಿಕವಾಗಿ ಬಲಹೀನರಾಗಿರ್ತಾರೆ. ಕಾರಣ ಏನು? ನೀವು ಯಾರಿಂದ ಬಾಧಿಸಲ್ಪಟ್ಟಿರ್ತೀರಾ ಅಂದರೆ ಸೈತಾನನಿಂದ. 18 ವರ್ಷಗಳಿಂದ ಮೈಯಲ್ಲಿ ಈಕೆ ರೋಗವುಳ್ಳವಳಾಗಿದ್ಲು. ಯಾವ ರೀತಿ? ದೆವ್ವ ಬಡಿದು, ಅಂದರೆ ಸೈತಾನನಿಂದ ಆಕೆ ಬಾಧಿಸಲ್ಪಟ್ಟಿದ್ಲು. ಇಂದು ನಿಮ್ಮ ಜೀವಿತದಲ್ಲಿ ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಹೋದರ ಸಹೋದರಿ ಯಾರಾದರೂ ಅಥವಾ ಈ ವಿಡಿಯೋ ನೋಡ್ತಾ ಇರುವ ನೀವುಗಳು ಏನಾದರೂ ಬಾಧಿಸಲ್ಪಟ್ಟಿರುವುದಾದರೆ ಯೇಸು ಇಂದು ಈ ಸ್ತ್ರೀಯನ್ನ ಗುಣಪಡಿಸಿದ ಹಾಗೆ ನಿಮ್ಮನ್ನು ಗುಣಪಡಿಸುವವನಾಗಿದ್ದಾನೆ. ಈ ಸ್ತ್ರೀಯನ್ನ ಕರೆದು ಹತ್ತಿರಕ್ಕೆ ಆತನೇ ಕರೆದು ನೋಡಿ, ಆತನು ಹುಡುಕಿ ಬಂದವನಾಗಿದ್ದಾನೆ. ನಾವು ಏನೋ ದೊಡ್ಡ ಕಾರ್ಯ ಮಾಡಿದ್ದೀವಿ ಅಂತ ಅಲ್ಲ, ದೇವರು ನಮ್ಮ ಮೇಲೆ ಪ್ರೀತಿಯನ್ನ ಇಟ್ಟಿದ್ದಾನೆ. ಆದ ಕಾರಣವೇ ಆತನು ಇಂದು ನಿಮ್ಮನ್ನ ಹುಡುಕಿಕೊಂಡು ಬರ್ತಾ ಇದ್ದಾನೆ. ನಾವು ಸತ್ಯವೇದದಲ್ಲಿ ಇವತ್ತು ಅನೇಕ ವಿಷಯಗಳನ್ನ ಧ್ಯಾನಿಸಿದ್ವಿ. ಪಾಪಿಯನ್ನ ಹುಡುಕಿ ಬಂದನು ಹಾಗೂ ಪೇತ್ರನ ಅತ್ತೆಯ ಮನೆಗೆ ಬಂದದ್ದನ್ನು ನಾವು ನೋಡಿದ್ವಿ. ಇಲ್ಲಿ ನಾವು ಕಾಣ್ತೇವೆ, ಆತನು ಸಭಾಮಂದಿರದಲ್ಲಿ ಉಪದೇಶ ಮಾಡುತ್ತಿರುವ ಸಮಯದಲ್ಲಿ 18 ವರ್ಷಗಳಿಂದ, ಎಷ್ಟು ಒಂದಲ್ಲ ಎರಡಲ್ಲ, ಇವತ್ತು ಅನೇಕರು ತುಂಬಾ ವರ್ಷಗಳಿಂದ ಹಾಸ್ಪಿಟಲಿಗೆ ತೋರಿಸ್ತಾ ಇದ್ದೀರಾ, ಅನೇಕ ಕಡೆ ನೀವು ಹೋಗಿರ್ಬೋದು, ಅನೇಕ ಹಣಗಳನ್ನ ನೀವು ಖರ್ಚು ಮಾಡಿರ್ಬೋದು, ಎಲ್ಲಿ ಹೇಳ್ತಾರೋ ಎಲ್ಲಿ ಕೇಳ್ತಾರೋ ಎಲ್ಲ ಕಡೆ ಹೋಗಿ ನೀವು ಹಣಗಳನ್ನ ಸುರಿದಿರ್ಬೋದು. ಆದ್ರೂ ಕೂಡ ನಿಮಗೆ ಸೌಖ್ಯವಾಗಿಲ್ಲ ಅಂದ್ರೆ ಇಂದು ಯೇಸು ಸ್ವಾಮಿ ಅದನ್ನ ಬಿಡುಗಡೆ ಮಾಡಲಿದ್ದಾರೆ. ಯಾವುದೇ ಕಟ್ಟುಗಳಾಗ್ಲಿ, ಯಾಕೆಂದ್ರೆ ಯೇಸುವಿನ ಮುಂದೆ ಯಾವ ಶಕ್ತಿಯೂ ನಿಲ್ಲಕ್ಕೆ ಸಾಧ್ಯವಿಲ್ಲ. ಆತನ ಸನ್ನಿಧಾನದಲ್ಲಿ, ಆತನ ಪ್ರಸನ್ನತೆಯಲ್ಲಿ ಬಿಡುಗಡೆ ಇದೆ. ಇಂದು ನೀವು ಯಾವುದೇ ವಿಧವಾದಂತಹ ರೋಗದಲ್ಲಿ ಅಥವಾ ನೋವಿನಲ್ಲಿ ಮಾನಸಿಕವಾಗಿ ಬಾಧಿಸಲ್ಪಟ್ಟಿರುವುದಾದ್ರೆ ಯೇಸು ಸ್ವಾಮಿ ಇಂದು ನಿಮ್ಮನ್ನ ಸ್ವಸ್ಥಗೊಳಿಸಲಿದ್ದಾನೆ. ಯೇಸು ಸ್ವಾಮಿ ಇಂದು ನಿಮ್ಮನ್ನ ಬಿಡುಗಡೆಗೊಳಿಸಲಿದ್ದಾನೆ. ಹೇಗೆ 18 ವರ್ಷಗಳಿಂದ ಒಬ್ಬ ಸ್ತ್ರೀ ಮೈಯಲ್ಲಿ ನೆಟ್ಟಗಿಲ್ಲದೆ ಆಕೆಯ ನಡು ಬಗ್ಗಿ ಹೋಗಿದ್ಲು, ಆಕೆ ಸ್ವಲ್ಪವಾದರೂ ತನ್ನ ಮೈಯನ್ನ ಮೇಲಕ್ಕೆ ಎತ್ತಲಾರದೆ ಆಕೆ ಇದ್ದಂತಹ ಪರಿಸ್ಥಿತಿಯಲ್ಲಿ ಯೇಸು ಸ್ವಾಮಿ ಆಕೆಯನ್ನ ನೋಡಿ ಕರಿತಾ ಇದ್ದಾರೆ. ಆಕೆಯನ್ನ ನೋಡಿ ಹತ್ತಿರಕ್ಕೆ ಕರೆದು ಆಕೆಗೆ, ಅಮ್ಮ ನಿನ್ನ ರೋಗವು ಬಿಡುಗಡೆ ಆಯಿತು ಎಂದು ಯೇಸು ಸ್ವಾಮಿ ನಿಮ್ಮನ್ನ ಕರೀತಾ ಇದ್ದಾರೆ. ನೀನು ನಂಬಿಕೆ ಇಡುವುದಾದ್ರೆ ನಿನ್ನ ಹತ್ತಿರಕ್ಕೆ ಆತನು ಬಂದು ನಿನ್ನನ್ನು ಸ್ವಸ್ಥಪಡಿಸುವವನಾಗಿದ್ದಾನೆ. ನಿನ್ನನ್ನು ಸ್ವಸ್ಥಪಡಿಸುವುದು ಮಾತ್ರ ಅಲ್ಲ, ನಿನ್ನ ಜೀವಿತವನ್ನ ಸೈತಾನನ ಬಂಧನದಿಂದ ಶಾಶ್ವತವಾದ ಬಿಡುಗಡೆಯನ್ನು ಕೊಡಲಿದ್ದಾನೆ. ಎಂದು ಕುಟುಂಬದಲ್ಲಿ ಹೋರಾಟಗಳಿರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಹೋರಾಟಗಳಿರ್ಬೋದು, ಹಾಗೂ ನಿಮ್ಮ ವಿರುದ್ಧವಾಗಿ ಅನೇಕ ತಂತ್ರ ಮಂತ್ರಗಳನ್ನ ಮಾಡಿರ್ಬೋದು. ಯೇಸುವನ್ನ ನಂಬಿರಿ. ಯೇಸುವನ್ನ ನಿಮ್ಮ ಜೀವಿತದಲ್ಲಿ ಆತನನ್ನ ರಕ್ಷಕನಾಗಿ ನೀವು ಅಂಗೀಕರಿಸಿಕೊಳ್ಳುವುದಾದ್ರೆ ನಿಮಗೆ ಯಾವ ಕೇಡು ಬಂಧನಗಳು ನಿಮ್ಮನ್ನು ಮುಟ್ಟದ ಹಾಗೆ ಆತನು ತನ್ನ ರೆಕ್ಕೆಯ ಮರೆಯಲ್ಲಿ ನಿಮ್ಮನ್ನು ಕಾಯುವ ದೇವರಾಗಿದ್ದಾನೆ. ನಿಮ್ಮ ಪಾಪಗಳಿಂದ ಬಿಡುಗಡೆ ಕೊಡುವವನಾಗಿದ್ದಾನೆ. ನಿಮ್ಮ ರೋಗಗಳಲ್ಲಿ, ನಿಮ್ಮ ವೇದನೆ, ಕಷ್ಟ, ಸಂಕಟ, ಪ್ರಯಾಸಗಳು, ಅನೇಕರು ಪ್ರೀತಿಸ್ತೀನಿ ಅಂತ ಹೇಳಿ ನಿಮ್ಮನ್ನ ಕೈ ಬಿಟ್ಟಿರುವ ಪರಿಸ್ಥಿತಿಗಳಲ್ಲಿ, ನೀವು ರೋಗದ ಇರುವ ಪರಿಸ್ಥಿತಿಗಳಲ್ಲಿ, ಮಾಟ ಮಂತ್ರದಿಂದ ಬಾಧಿತರಾಗಿ ಸೈತಾನನ ತಂತ್ರಗಳಿಗೆ ಒಳಗಾಗಿ ಕುಟುಂಬದಲ್ಲಿ ಕಷ್ಟ, ಕಣ್ಣೀರು, ಪ್ರಯಾಸಗಳಲ್ಲಿ ನೀವು ವೇದನೆಯಲ್ಲಿ ಹಾದು ಹೋಗ್ತಾ ಇರುವುದಾದ್ರೆ ಯೇಸು ಇಂದು ನಿಮ್ಮನ್ನು ಹುಡುಕಿ ಬಂದಿದ್ದಾನೆ. ನಿಮ್ಮನ್ನು ಸ್ವಸ್ಥಪಡಿಸಲು, ನಿಮಗೆ ಈ ರೋಗದಿಂದ ಬಿಡುಗಡೆ ಕೊಡಲು, ನಿಮ್ಮ ಶಾಪದಿಂದ ಬಿಡುಗಡೆ ಕೊಡಲು, ನಿಮ್ಮ ಪಾಪದಿಂದ, ಆ ಪಾಪವೆಂಬ ಗುಲಾಮತ್ವದಿಂದ ಬಿಡುಗಡೆಗೊಳ್ಳಲು ಯೇಸು ನಿಮ್ಮ ಬಳಿ ಬಂದಿದ್ದಾನೆ. ನಿಮಗೆ ಆ ಯೇಸುವನ್ನ ಸ್ವೀಕರಿಸಲು, ಆ ಯೇಸುವಿಗೆ ನಿಮ್ಮ ಜೀವಿತವನ್ನು ಒಪ್ಪಿಸಲು ನೀವು ಸಿದ್ಧರಾಗಿದ್ದೀರಾ? ನೀವು ಸಿದ್ಧರಾಗಿರುವುದಾದರೆ ನಿಮ್ಮ ಜೀವಿತವನ್ನ ಯೇಸು ಸ್ವಾಮಿ ಬದಲು ಮಾಡುವವರಾಗಿದ್ದಾರೆ. ನಿಮ್ಮ ಪರಿಸ್ಥಿತಿಯನ್ನ, ನಿಮ್ಮ ಕಷ್ಟಗಳನ್ನ, ಕಣ್ಣೀರುಗಳನ್ನ ಹೊರಿಸುವ ಆತನು ಆತನಾಗಿದ್ದಾನೆ. ದೇವರು ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಯೇಸುವನ್ನ ನಿಜವಾದ ದೇವರೆಂದು ನಿಮ್ಮ ಮನಸ್ಸಿನಲ್ಲಿ ಅಂಗೀಕರಿಸುವುದಾದ್ರೆ ಈ ಕ್ಷಣವೇ ನಿಮ್ಮ ಮನೆಗೆ ರಕ್ಷಣೆ ಉಂಟಾಗ್ತದೆ. ಹೇಗೆ ಜಕ್ಕಾಯನ ಮನೆಗೆ ರಕ್ಷಣೆ ಉಂಟಾಯಿತೋ ನಿಮ್ಮ ಮನೆಗೂ ರಕ್ಷಣೆ ಉಂಟಾಗ್ತದೆ. ಆ ರಕ್ಷಣೆಯಲ್ಲಿ ಸಂತೋಷವಿದೆ, ಆ ರಕ್ಷಣೆಯಲ್ಲಿ ಶಾಶ್ವತವಾದ ಸಮಾಧಾನವಿದೆ, ಆ ರಕ್ಷಣೆಯಲ್ಲಿ ಯಾರೂ ಕೊಡಲಾರದಂತಹ ಶಾಂತಿ, ಸಮಾಧಾನ, ಪ್ರೀತಿ, ಸಂತೋಷ ಎಲ್ಲವೂ ಅಡಕವಾಗಿದೆ. ಈ ಸಂತೋಷ ಈ ಲೋಕದ ಹಣ ಆಗಲಿ, ಅಂತಸ್ತಾಗ್ಲಿ, ಆಸ್ತಿ ಆಗಲಿ ಅಥವಾ ಪದವಿಗಳಾಗ್ಲಿ, ಹೆಂಡತಿ, ಮಕ್ಕಳು ಯಾರು ಕೊಡಲಾಗದಂತಹ ರಕ್ಷಣೆ ಕ್ರಿಸ್ತೇಸುವಿನಿಂದ ಬಂದಂಥ ಉಚಿತವಾದ ರಕ್ಷಣೆ. ನಾವು ಹೇಳ್ತೇವೆ ಉಚಿತವಾದ ರಕ್ಷಣೆ, ಆದ್ರೆ ಈ ರಕ್ಷಣೆಯನ್ನ ನಮಗೆ ಆತನು ಕೊಡ್ಲಿಕ್ಕಾಗಿ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ. ನಮ್ಮನ್ನ ಎಷ್ಟು ಪ್ರೀತಿಸಿದ್ದಾನೆ ಅಂದ್ರೆ ತನ್ನ ಪ್ರಾಣವನ್ನು ಕೊಡುವಷ್ಟು ನಮ್ಮನ್ನ ಪ್ರೀತಿಸಿದ್ದಾನೆ. ಹಾಗಾಗಿ ನೀವು ಯೇಸುವನ್ನ ನಂಬುವುದಾದ್ರೆ ನಿಮ್ಮ ಜೀವಿತ ಬದಲಾಗ್ತದೆ. ದೇವ್ರ ವಾಕ್ಯಗಳ ಮೂಲಕ ನಿಮ್ಮ ಜೀವಿತವನ್ನ ಆಶೀರ್ವದಿಸಲಿ. ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸುಂದರವಾದ ಸಮಯದಲ್ಲಿ ಅಪ್ಪ, ನಾವು ಅನೇಕ ವಿಷಯಗಳನ್ನ ಕಲಿತುಕೊಂಡಿದ್ದೇವೆ. ನಮ್ಮ ಪರಿಸ್ಥಿತಿಯನ್ನ ಸರಿಪಡಿಸಲು, ನಮ್ಮ ಜೀವಿತವನ್ನ ಸರಿಪಡಿಸಲು ನಮ್ಮನ್ನ ಹುಡುಕಿ ಬಂದ ಯೇಸು ನೀನಾಗಿದ್ಯಾ. ಹೌದು, ಕೆಟ್ಟು ಹೋಗಿರುವಂತ ನಮ್ಮ ಜೀವಿತಗಳನ್ನ ರಕ್ಷಿಸುವುದಕ್ಕೆ ಹೇಗೆ ಜಕ್ಕಾಯನ ಜೀವಿತವನ್ನ ಬದಲಾಯಿಸಿದೋ, ಹೇಗೆ ಜಕ್ಕಾಯನ ಮನೆಗೆ ರಕ್ಷಣೆಯನ್ನು ಉಂಟು ಮಾಡಿದೋ, ಅದೇ ರೀತಿಯಾಗಿ ಸಮಯದಲ್ಲಿ ಅನೇಕ ಸಹೋದರ ಸಹೋದರಿಯರು ನಿನಗಾಗಿ ಕಾಯ್ತಾ ಇದ್ದಾರೆ. ದೇವರ, ಅವರ ಜೀವಿತದಲ್ಲಿರುವ ಪಾಪಗಳಿಂದ ಬಿಡುಗಡೆಯನ್ನ ಮಾಡು. ಅವರ ಜೀವಿತದಲ್ಲಿ ದೇವರ ಅನೇಕ ಪಾಪವೆಂಬ ದಾಸತ್ವಕ್ಕೆ ಗುಲಾಮರಾಗಿದ್ದಾರೆ. ಆ ಗುಲಾಮದಿಂದ ಯೇಸುವಿನ ನಾಮದಲ್ಲಿ ಸಮಯದಲ್ಲಿ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದಾರೋ, ಯಾರ್ಯಾರು ಈ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೋ, ಅವರಿಗೆ ಅವರೆಲ್ಲ ಕೆಟ್ಟ ಚಟಗಳಿಂದ ನೀನು ಬಿಡುಗಡೆಯನ್ನು ಕೊಡಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಹೇಗೆ ಜಕ್ಕಾಯನ ಮನೆಗೆ ರಕ್ಷಣೆ ಉಂಟಾಯಿತೋ ಅದೇ ರೀತಿಯಾಗಿ ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯ ಮನೆಗೆ ರಕ್ಷಣೆ ಉಂಟಾಗಲಿ. ಯಾರ್ಯಾರು ದೇವರೇ ಅಪ್ಪ ಅನಾರೋಗ್ಯದಲ್ಲಿ, ಕಷ್ಟದಲ್ಲಿ ಎಲ್ಲರೂ ಕೈ ಬಿಡಲ್ಪಟ್ಟವರಾಗಿದ್ದಾರೋ ಅಂಥವರ ಕುಟುಂಬವನ್ನು ನೀನು ಕೈ ಎತ್ತಬೇಕಾಗಿ ಪ್ರಾರ್ಥಿಸ್ತೇನೆ. ನೀನು ಅವರನ್ನ ಕೈ ಹಿಡಿದು ಪರಿಶುದ್ಧಾತ್ಮನೆ ನಡೆಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತೇವೆ. ಪರಿಶುದ್ಧಾತ್ಮನೆ, ಯಾರ್ಯಾರು ದೇವರೇ ಮಾಟ ಮಂತ್ರದಿಂದ, ಸೈತಾನನ ಬಂಧನದಿಂದ, ರೋಗಗಳಲ್ಲಿ, ವೇದನೆಯಲ್ಲಿ, ಕಷ್ಟದಲ್ಲಿ, ಪ್ರಯಾಸಗಳಲ್ಲಿ ಮುರಿದ ಮನಸ್ಸುಳ್ಳವರಾಗಿ ಮಾನಸಿಕವಾಗಿ ಬಂಧನದಲ್ಲಿದ್ದಾರೋ ದೇವರೇ, ಯಾರ್ಯಾರು ಭಯದಲ್ಲಿದ್ದಾರೋ ಯೇಸು ಕ್ರಿಸ್ತನ ನಾಮದಲ್ಲಿ ಸಮಯದಲ್ಲಿ ಬಿಡುಗಡೆಯನ್ನು ಕೊಡು. ಅವರ ಆಶೀರ್ವಾದಕ್ಕೆ, ಅವರ ಏಳಿಗೆಗೆ ತಡೆಯಾಗಿಟ್ಟಿರುವಂತಹ ಎಲ್ಲ ಸೈತಾನನ ತಂತ್ರಗಳು ಮುರಿಯಲ್ಪಡಲಿ. ಮಕ್ಕಳಾಗದಂತೆ, ಅವರ ಜೀವಿತದಲ್ಲಿ ಏಳಿಗೆ ಹೊಂದದಂತೆ ಅವರನ್ನ ದೇವರೇ ಅವರ ದೇಹದಲ್ಲಿ ಬಾಧಿಸುತ್ತಾ ನೀನು ತಾನೇ ಇವರೆಲ್ಲರಿಗೂ ಬಿಡುಗಡೆಯನ್ನು ಕೊಡಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ನೀನು ತಾನೇ ಅವರನ್ನ ಜೀವಿತದನ್ನ ಬದಲಾಯಿಸಬೇಕಾಗಿ ಪ್ರಾರ್ಥಿಸ್ತೇನಪ್ಪ.
ಎಲ್ಲ ನಿಮ್ಮ ಕರಕೊಪ್ಪಿಸಿಕೊಡ್ತೇವೆ. ನಿಮ್ಮ ಕೃಪೆ, ನಿಮ್ಮ ದಯೆ, ನಿಮ್ಮ ಪ್ರೀತಿಯಿಂದ ಪ್ರತಿಯೊಬ್ಬರನ್ನು ನಡೆಸಬೇಕಾಗಿ, ಈ ವಾಕ್ಯಗಳು ಅವರ ಜೀವಿತವನ್ನು ಬದಲಾಯಿಸ್ಲಿಕ್ಕಾಗುವಂತೆ ನೀನು ಕೃಪೆನ ಅನುಗ್ರಹಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ಈ ವಾಕ್ಯವನ್ನ ಕೇಳಿರುವಂತಹ ಸಹೋದರ ಸಹೋದರಿಯ ಜೀವಿತವನ್ನ ಬದಲಾಯಿಸು. ಈ ವಾಕ್ಯವನ್ನ ಅವರ ಜೀವಿತದಲ್ಲಿ ಮಾರ್ಪಾಡುಂಟು ಮಾಡಬೇಕಾಗಿ ಕೇಳ್ಕೊಳ್ತೇನೆ ರಾಜ. ಯಾರ್ಯಾರು ಕಣ್ಣೀರಿನಲ್ಲಿ, ಕಷ್ಟದಲ್ಲಿ ಈ ಸಮಯದಲ್ಲಿ ನಿನ್ನ ಬಳಿ ಬೇಡಿಕೊಳ್ತಾ ಇದ್ದಾರೋ, ದಯಮಾಡಿ ಅವರ ಪ್ರಾರ್ಥನೆಗಳನ್ನ ನೀನು ಆಲಿಸು. ದಯಮಾಡಿ ಅವರಿಗೆ ಬಿಡುಗಡೆನ ಅನುಗ್ರಹಿಸಬೇಕಾಗಿ ಕೇಳ್ಕೊಳ್ತೇವೆ. ನೀವು ಹಾಗೆ ಮಾಡ್ತೀರಾ ಅಂತ ಎಲ್ಲವನ್ನ ನಿಮ್ಮ ಕರಕ್ಕೆ ಒಪ್ಪಿಸಿಕೊಡ್ತೇವೆ. ನೀನು ಬೇಡಿಕೊಳ್ಳುವಂಥ ಪ್ರತಿಯೊಬ್ಬರಿಗೂ ಸಹಾಯ ಮಾಡಬೇಕಾಗಿ ಕೇಳ್ಕೊಳ್ತೇವೆ. ಯಾರ್ಯಾರು ಮುರಿದ ಮನಸ್ಸುಳ್ಳವರಾಗಿದ್ದಾರೋ ಅವರನ್ನ ಸಂತೈಸಬೇಕಾಗಿ ಕೇಳ್ಕೊಳ್ತೇನೆಪ್ಪ. ಎಲ್ಲ ನಿಮ್ಮ ಕರಕ್ಕೆ ಒಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.